ಪತ್ರಕರ್ತರನ್ನ ಟಾರ್ಗೆಟ್ ಮಾಡುವುದನ್ನು ಇಸ್ರೇಲ್ ಮುಂದುವರಿಸಿದೆ. ಗಾಜಾದ ಖಾನ್ ಯೂನಿಸ್ನಲ್ಲಿರುವ ಅಲ್ ನಾಸರ್ ಆಸ್ಪತ್ರೆಯ ಮೇಲೆ ದಾಳಿ ನಡೆಸಿದ ಇಸ್ರೇಲ್ ಐವರು ಪತ್ರಕರ್ತರು ಸೇರಿದಂತೆ ಇಪ್ಪತ್ತು ಮಂದಿಯ ಹತ್ಯೆ ನಡೆಸಿದೆ. ರಾಯ್ಟರ್ಸ್ ನ್ಯೂಸ್ ಏಜೆನ್ಸಿಯ photo ಜರ್ನಲಿಸ್ಟ್ Hussam Al Masri, Al Jazeera photo journalist Mohammed Salam, Associated Press ಸಹಿತ ವಿವಿಧ ಮಾಧ್ಯಮಗಳಿಗೆ ಸುದ್ದಿ ನೀಡುತ್ತಿದ್ದ Mariam Abu Daqqa, N B C network journalist Mouaz Abu Taha, Quds feed reporter Abu Aziz Abu Aziz ಮುಂತಾದ ಪತ್ರಕರ್ತರು ಹತ್ಯೆಗೀಡಾಗಿದ್ದಾರೆ. ಮೊಹಮ್ಮದ್ ಸಲಾಂ ಅವರು ಫೆಲೆಸ್ತೀನ್ನ ಜರ್ನಲಿಸ್ಟ್ ಹಾಲಾ ಅಸ್ಪೂರ್ ಅವರನ್ನ ಕಳೆದ ವರ್ಷ ಯುದ್ಧದ ಸಂದರ್ಭದಲ್ಲಿ ವಿವಾಹವಾಗಿದ್ದರು. ಗಾಜಾದ ಆಸ್ಪತ್ರೆಯಲ್ಲಿ ಔಷಧಗಳ ಕೊರತೆ ಮತ್ತು ಇನ್ನಿತರ ಸಮಸ್ಯೆಗಳನ್ನು ವರದಿ ಮಾಡುವುದಕ್ಕಾಗಿ ಅವರು ಆಸ್ಪತ್ರೆಗೆ ಬಂದಿದ್ದರು. ಆಸ್ಪತ್ರೆ ಮೇಲೆ ಇಸ್ರೇಲ್ ಬಾಂಬ್ ದಾಳಿ ನಡೆಸಿದೆ. ಈ ಬಾಂಬ್ ದಾಳಿಯ ಸುದ್ದಿಯನ್ನ ಕೇಳಿ ಪತ್ರಕರ್ತರು ಮತ್ತು ಇನ್ನಿತರ ಆರೋಗ್ಯ ಕಾರ್ಯಕರ್ತರು ಅಲ್ಲಿಗೆ ಧಾವಿಸಿದ್ದಾರೆ. ಆ ಬಳಿಕ ಮತ್ತೊಮ್ಮೆ ಇಸ್ರೇಲ್ ಬಾಂಬ್ ದಾಳಿ ನಡೆಸಿದೆ. ಇದೇ ಆಸ್ಪತ್ರೆಯ ಮೇಲೆ ಈ ಮೊದಲು ಇಸ್ರೇಲ್ ಬಾಂಬ್ ದಾಳಿ ನಡೆಸಿತ್ತು. ಯುದ್ಧ ಆರಂಭವಾದ ಬಳಿಕ ಈವರೆಗೆ ಇನ್ನೂರ ಎಪ್ಪತ್ನಾಲ್ಕು ಮಂದಿ ಪತ್ರಕರ್ತರನ್ನ ಇಸ್ರೇಲ್ ಹತ್ಯೆ ಮಾಡಿದೆ. ಇದೇ ವೇಳೆ ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಗಾಜಾದಲ್ಲಿ ಹಸಿವಿನಿಂದ ಇಬ್ಬರು ಮಕ್ಕಳು ಸಹಿತ ಹನ್ನೊಂದು ಮಂದಿ ಸಾವಿಗೀಡಾಗಿದ್ದಾರೆ. ಈ ಮೂಲಕ ಹಸಿವಿನಿಂದ ಮುನ್ನೂರು ಮಂದಿ ಸಾವಿಗೀಡಾದಂತಾಗಿದೆ. ಇದರಲ್ಲಿ ನೂರ ಹದಿನೇಳು ಮಂದಿ ಮಕ್ಕಳು. ಯುದ್ಧದಲ್ಲಿ ಅರವತ್ತೆರಡು ಸಾವಿರದ ಆರುನೂರ ಇಪ್ಪತ್ತೆರಡು ಫೆಲಸ್ತೀನಿಯರು ಹತ್ಯೆಗೀಡಾಗಿದ್ದಾರೆ. ಒಂದು ಲಕ್ಷದ ಐವತ್ತೇಳು ಸಾವಿರದ ಆರುನೂರ ಎಪ್ಪತ್ಮೂರು ಮಂದಿ ಗಾಯಗೊಂಡಿದ್ದಾರೆ. ಇದೇ ವೇಳೆ ಹಿಸ್ಬುಲ್ಲವನ್ನ ನಿರಾಯುಧಗೊಳಿಸುವುದಾದರೆ ಲೆಬಾನನ್ನಿಂದ ಈ ತನ್ನ ಸೈನ್ಯವನ್ನ ಪೂರ್ಣವಾಗಿ ಹಿಂತೆಗೆಯುವುದಾಗಿ ಇಸ್ರೇಲ್ ಹೇಳಿದೆ. ಈ ವರ್ಷದ ಕೊನೆಯ ವೇಳೆ ಹಿಸ್ಬುಲ್ಲವನ್ನ ಸಂಪೂರ್ಣವಾಗಿ ನಿರಾಯುಧಗೊಳಿಸುವುದಾಗಿ ಲೆಬನಾನ್ನ ಸರ್ಕಾರ ದಿನದ ಹಿಂದೆ ಹೇಳಿತ್ತು. ಆದರೆ ಇಸ್ರೇಲ್ನ ಒತ್ತಡದಿಂದಾಗಿ ಲೆಬನಾನ್ ಸರ್ಕಾರ ಹೀಗೆ ಘೋಷಿಸಿದೆಯೇ ಹೊರತು ಹಿಜ್ಬುಲ್ಲಾ ಎಂದೂ ನಿರಾಯುಧೀಕರಣಕ್ಕೆ ಒಪ್ಪುವುದಿಲ್ಲ ಎಂದು ಹಿಜ್ಬುಲ್ಲಾ ಹೇಳಿದೆ.